ಹಿರಿಯ ನಟರಿದ್ದಾರೆ. ಸೊ ಹಂಗಾಗಿ ಫಸ್ಟು ನಾನು ಅಶೋಕ್ ಸರ್ ಆಗಲಿ, ಉಮೇಶ್ ಸರ್ ಆಗಲಿ ಅವ್ರು ಮಾತಾಡಲಿ, ತದನಂತರ ನಾನು ಮಾತಾಡ್ತೀನಿ. ಹೀರೋಯಿನ್ಸ್ ಇದ್ದಾರೆ, ಇನ್ನೊಂದಷ್ಟು ಜನ, ಒಂದು ಏಳು ಎಂಟು ಜನ ಹೀರೋಯಿನ್ಸ್ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಗೆಸ್ಟ್ ಅಪಿಯರೆನ್ಸ್ ಥರ ಬಂದು ಹೋಗ್ತಾರೆ. ಮೇಯ್ನ್ ಹೀರೋ, ಪ್ರಧಾನ ಹೀರೋಯಿನ್ ಆಗಿ ಪ್ರಕೃತಿ ಅವರು ಕಾಣಿಸ್ಕೊಂಡಿದ್ದಾರೆ. ಆ್ಯಂಡ್ ಆರಾಧನಾ ಅವರು ಅದೇ ನಮ್ಮ ಪಪ್ಪಿ ಸೀನ್ ಒಂದಿದೆ ಲಾಸ್ಟಲ್ಲಿ, ಪಪ್ಪಿ ಸೀನಲ್ಲಿ ಬರುವಂಥ ಆ, ಹೆಣ್ಮಗು. ಆ, ಚಿತ್ಕಲಾ ಬಿರಾದರ್ ಅವರು ಆಮೇಲೆ ಅಶೋಕ್ ಸರ್ ಹೀರೋಯಿನ್ ತಂದೆ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಆಮೇಲೆ ರೇಣುಕಾ ಅವರಿದ್ದಾರೆ, ಅವರೊಂದು ಬಸ್ ಕಂಡಕ್ಟರ್ ಕ್ಯಾರೆಕ್ಟರ್ ಬರ್ತಾರೆ. ಅಂಡ್ ರಾಘು ಆ, ರಾಮನಕೊಪ್ಪ ಅವರು ಪಿ ಸಿ ಕ್ಯಾರೆಕ್ಟರ್ ಬಂದು ಕಾಣಿಸ್ಕೊಂಡಿದ್ದಾರೆ. ತಬ್ಲಾ ನಾಣಿ ಅವರಿದ್ದಾರೆ. ಆ, ಇನ್ನೊಂದಷ್ಟು ಜನ ಆರ್ಟಿಸ್ಟ್ ಇದ್ದಾರೆ, ಅವರು ಕೆಲವು ಕಾರಣಗಳಿಂದ ಇವತ್ತು ಬರೋಕ್ಕಾಗಲಿಲ್ಲ. ತುಂಬ ವರ್ಷಗಳ ಹಿಂದೆ ನಾನು ಇದನ್ನ ಸಬ್ಜೆಕ್ಟ್ನ ನಾನು ಮಾಡ್ಕೊಂಡಿದ್ದಂಥದ್ದು. ಅಂಡ್ ಇದಕ್ಕೆ ಜೀವ ತುಂಬ್ತಾ ಹೋದ್ವಿ. ಯಾವಾಗ ಈ ಇತ್ತೀಚೆಗೆ ಆ, ಈ ರೀಲ್ಸು, ಆಮೇಲೆ ಕಾಮಿಡಿ ಜನ, ಅಂದರೆ action, web series, thrillers, horror, murder mysteries ಇದೆಲ್ಲ ಬರ್ತಾ ಇರ್ಬೇಕಾದ್ರೆ ಈ ಸಬ್ಜೆಕ್ಟ್ ಯಾರು ಇಷ್ಟಪಡ್ತಾರೋ ಇಲ್ವೋ, ಇದನ್ನ ಹೆಂಗ್ ರಿಸೀವ್ ಮಾಡ್ತಾರೋ, ಇದು ತುಂಬಾ ಚೆನ್ನಾಗಿ ಬಂದ ಬಂದಿದೆ ಅಂತ ನಾನು ಪ್ರೊಡ್ಯೂಸರ್ಸ್ ಹುಡುಕಾಟದಲ್ಲಿದ್ದಾಗ ಜನಾರ್ದನ್ ಸರ್ ಸಿಕ್ಕಿದ್ರು. ಈ ಸಬ್ಜೆಕ್ಟ್ ಮಾತಾಡಿ ಅವರು ಇದೇ ಚೆನ್ನಾಗಿದೆ, ನಾನು ಇಲ್ಲ ಸರ್ ಬೇರೆ ಹಾರರ್ ಒಂದಿದೆ ಅಥವಾ ಇನ್ನೊಂದು ಅಂದಾಗ ಬೇಡ, ನನಗೆ ಈ ಥರ ಕಾಮಿಡಿ ಮಾಡಬೇಕು ಅಂತಾನೆ ಆ, ಮನಸ್ಸಿತ್ತು, ಇದು ಚೆನ್ನಾಗಿದೆ, ಇದು ಮಾಡೋಣ ಅಂತ ಹೇಳಿ ನನಗೆ ಪ್ರೋತ್ಸಾಹ ಬೆಂಬಲ ಕೊಟ್ಟರು. ಅಲ್ಲಿಂದ ಶುರು ಆಗಿದೆ ಈ ಜರ್ನಿ. ಸೊ ಹಾಗಾಗಿ ಇದರಲ್ಲಿ ನನಗೆ ಯಾವಾಗಲೂ ನನ್ನ ಒಬ್ಬ ನಿರ್ದೇಶಕನಾಗಿ ನಾನು ಆ ಪಾತ್ರನ ಬರಿಬೇಕಾದ್ರೆ ಇಂತಿಂಥವ್ರು ಅನ್ಕೊಂಡಿರ್ತೀನಿ. ಸೊ ಹಂಗಾಗಿ ಆ ಪಾತ್ರಕ್ಕೆ ಜೀವ ತುಂಬೋರು ಬೇಕು ಸರ್ ನನಗೆ ಈ ಕ್ಯಾರೆಕ್ಟರ್ಸ್. ಈಗ ತಾಯಿ ಪಾತ್ರದಲ್ಲಿ ಉಮಾಶ್ರೀ ಮೇಡಮ್ ಅವ್ರಿಗೆ ಆ, ಹುಷಾರಿಲ್ಲ, ಹಂಗಾಗಿ ಇವತ್ತು ಅವರು ಬರೋಕ್ಕಾಗ್ಲಿಲ್ಲ. ಸೊ ಉಮಾಶ್ರೀ ಮೇಡಮು, ಆಮೇಲೆ ಆ, ಅಶೋಕ್ ಸರು, ತಬ್ಲಾ ನಾಣಿಯವರು, ಆ, ಇಂತಿಂಥ ಕ್ಯಾರೆಕ್ಟರ್ಸ್ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ. ಚಿತ್ಕಲಾ ಬಿರಾದರ್ ಮೇಡಮು, ಅವ್ರನ್ನ ಸಾಕಷ್ಟು ವರ್ಷಗಳ ಹಿಂದೆ ನಾವು ಅವ್ರ ಜೊತೆಲಿ ವರ್ಕ್ ಮಾಡಿದ್ದೀವಿ. ಹಂಗಾಗಿ ಆ ಥರದ್ದೊಂದು ಪರಿಚಯ, ಆಮೇಲೆ ಆ ಕ್ಯಾರೆಕ್ಟರ್ಗೆ ಅವ್ರು ತುಂಬಾ ಚೆನ್ನಾಗಿ ಸೆಟ್ ಆಗ್ತಾರೆ ಅಂತ ಇದೆಲ್ಲ ಹೇಳಿದಾಗ ಅವರು ಪ್ರೊಡ್ಯೂಸರ್ ಖುಷಿ ಆದ್ರು. ಅಂಡ್ ಇವತ್ತು ಈ ಸಂಜೆ ನಮ್ಮ ಜೊತೆಗೆ ನನ್ನ ಟೀಮ್ ಇದ್ದಾರೆ, ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ರಾಜಶೇಖರ್ ಬಂದಿಲ್ಲ ಸ್ಟೇಜ್ ಮೇಲೆ. ಆಕ್ಚುಲಿ ರಾಜಶೇಖರ್ ಒಬ್ಬ ಆರ್ಟಿಸ್ಟ್ ಆಗಿದ್ದಾರೆ, ಡೈರೆಕ್ಟರ್ ರಾಜಶೇಖರ್, ಉಂಡೇನಾಮ ಚಿತ್ರದ ನಿರ್ದೇಶಕರು. ಅವರು ಕೂಡ ಆ, ಈ ಚಿತ್ರದಲ್ಲಿ ಒಂದು ನಟನಾಗಿ ಬಂದಿದ್ದಾರೆ ನಮ್ಮ ಜೊತೆಗೆ. ಅಂಡ್ ಈ ಚಿತ್ರ ಡೈಲಾಗ್ಸ್ ಪ್ರಶಾಂತ್ ಅಂಡ್ ಅಭಿನಂದನ್ ಅಂತ ಅವರಿಬ್ರು ಇದಕ್ಕೆ ಡೈಲಾಗ್ಸ್ ಅನ್ನ ಒದಗಿಸಿದ್ದಾರೆ, ಸಂಭಾಷಣೆ. ಆಮೇಲೆ ಹಾ ಆ, ನಾ- ಬನ್ನಿ ಬನ್ನಿ, ತಬಲಾ ನಾಣಿ ಸರ್ ಬಂದಿದ್ದಾರೆ, ಬನ್ನಿ ಸರ್ ಪ್ಲೀಸ್. ಇಲ್ಲ ಇಲ್ಲ, ಸದ್ಯಕ್ಕೆ.